ಸುಧ ಸೂರ್ಯನೇ.
ಈ ನಿಸರ್ಗದಲ್ಲಿ ನಗುವ ಕೆಂಪು ಗುಲಾಬಿಯನ್ನು ಕಂಡ ಕ್ಷಣ ದುಂಬಿಗಳ ದಂಡು ಬಂದು ಮಕರಂದವನ್ನು ಇರಿ ಸಂತೋಷ ಪಡುತ್ತೇವೆ. ಅದೇ ರೀತಿ ಸುಂದರವಾದ ಹೆಣ್ಣನ್ನು ಕಂಡ ಕ್ಷಣ ಆ ಹೆಣ್ಣನ್ನು ಹಪ್ಪಿ ಮುದ್ದಾಡಿ ಅನುಭವಿಸುವವರೆಗೂ ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲದಂತಾಗಿದೆ. ಇಂದು ಎಷ್ಟೋ ದಿನಗಳ ಗತಿಸಿ ಹೋದರು ಈ ಬಲರಾಮನ ಕಣ್ಣಿಗೆ ಒಂದು ಬಣ್ಣದ ಚಿಟ್ಟೆಯನ್ನು ಕಾಣುತ್ತಿಲ್ಲವಲ್ಲ. ಓಹೋ, ಯಾವುದೋ ಒಂಟಿ ಹಕ್ಕಿ ಇತ್ತ ಕಡೆಗೆ ಬರ್ತಿದೆಯಲ್ಲ, ಬರಲಿ ಬರಲಿ.
ಹಲೋ ಮಿಸ್ಟರ್, ಸ್ವಲ್ಪ ದಾರಿ ಬಿಟ್ಟು ನಿಂತ್ಕೊಳ್ಳಿ. ಮಧ್ಯ ರಸ್ತೆಯಲ್ಲಿ ಹೀಗೆ ನಿಂತ್ರೆ ಓಡಾಡೋರಿಗೆ ತೊಂದರೆ ಆಗೋದಿಲ್ವಾ?
ತೊಂದರೆ ತೊಂದರೆ ಆಗುತ್ತದೆ ಎಂದು ನಿಮ್ಮಂತ ಸುಂದರಿಯರನ್ನು ಹಾಗೆ ಬಿಟ್ಟು ಹೋದರೆ ಖಂಡಿತವಾಗಿ ತೊಂದರೆವಾಗುತ್ತದೆ. ವಾಹ್ ವಾಹ್, ಈ ಬೇಲೂರ ಶಿಲಬಾಲಿಕೆ ಅಂತಿರುವ ಈ ಸುಂದರ ಬಾಲೆ ಇಷ್ಟು ದಿವಸ ಅದೆಲ್ಲಿದ್ದಳು?
ನೋಡಿ, ನಾನಿಲ್ಲೇ ಪಕ್ಕದೂರಿನವಳು. ನನ್ನ ಫ್ರೆಂಡ್ ನೋಡೋದಕ್ಕೆ ಅಂತ ನಾನು ಇಲ್ಲಿಗೆ ಬಂದಿದ್ದೆ. ದಯವಿಟ್ಟು ದಾರಿ ಬಿಡ್ತೀರಾ?
ಫ್ರೆಂಡ್ಸ್ ಅಂದರೆ ಬಾಯ್ ಫ್ರೆಂಡಾ ಇಲ್ಲ ಗರ್ಲ್ ಫ್ರೆಂಡಾ?
Hello mister, mind your language. ಒಂಟಿ ಹೆಣ್ಣು ಸಿಕ್ಕಿದ್ದೀನಿ ಅಂತ ಈ ರೀತಿ ಸೊಕ್ಕಿನಿಂದ ಮಾತಾಡೋದು ಅಷ್ಟೊಂದು ಸರಿಯಲ್ಲ. ಸುಮ್ಮನೆ ದಾರಿ ಬಿಡ್ರಿ ನನಗೆ.
ಲೇ ಸೊಕ್ಕಿನ ಎಣ್ಣೆ, ಈ ಬಲರಾಮ ಸೊಕ್ಕಿನ ಶಿಖರವನ್ನೇರಿ ಈ ನನ್ನ ಕಾಮದ ಕಣ್ಣನ್ನು ಒಂದು ಸಾರಿ ಕಣ್ಣು ಬಿಟ್ಟು ನೋಡಿದರೆ ಸಾಕು, ಮಣ್ಣು ಮಣ್ಣು ಮುಕ್ಕಿ ಸಾಯುವೆ ಈ ಅರಣ್ಯದಲ್ಲಿ. ಸುಮ್ಮನೆ ನನ್ನ ಮಾತಿಗೆ ಒಪ್ಪಿಕೊಂಡು ಈ ನಿನ್ನ ಗುಲಾಬಿಯಂತಿರುವ ದೇಹವನ್ನು ನನಗೆ ಅರ್ಪಿಸಿ ಈ ನಿನ್ನ ಜೀವ ಉಳಿಸಿಕೊಂಡು ಆ ನಿನ್ನ ಮನೆ ಸೇರಿಕೋ.
ಮುಚ್ಚೋ ಬಾಯ್ಸ್ ಕೌಂಡಲ್, ನೀನು ಕರೆದಾಗ್ಲೆಲ್ಲ ಓಡಿ ಬಂದು ನಿನಗೆ ಸರಿಗಾಸೋದಕ್ಕೆ ನನ್ನೇ ನೀನು ಇಟ್ಕೊಂಡಿರೋ ಸೂಳೆ ಅಂತ ತಿಳ್ಕೊಂಡಿರ್ವಿಯಾ? ಗುಲಾಬಿ ಹೂ ಎಂದು ಮುಟ್ಟಲು ಬಂದಿದ್ದೆ, ಆದ್ರೆ ಅದರ ಸುತ್ತಲ ಮುಳ್ಳಿದೆ ಎಂಬುದು ಮರಿಬೇಡ ನೀನು.
ಲೇ ಬಣ್ಣದ ಎಣ್ಣೆ, ನಗುವ ಗುಲಾಬಿಯ ಸುತ್ತಲೂ ಮುಳ್ಳಿದೆ ಎಂದು ಅದನ್ನು ಮುಡಿಯದೆ ಹಾಗೆ ಹೋಗುವ ಹೆಣ್ಣುಗಳೇ ಈ ಪ್ರಪಂಚದಲ್ಲಿ ಯಾರೂ ಇಲ್ಲ. ಹಾಗಂತ ನಿನ್ನನ್ನು ಹಾಗೆ ಬಿಟ್ಟು ಹೊರಟು ಹೋಗಲು ನಾನೇನು ಆ ಶ್ರೀರಾಮಚಂದ್ರನೂ ಅಲ್ಲ. ನಿನ್ನಂತ ಸೌಂದರ್ಯ ತುಂಬಿದ ಹೆಣ್ಣುಗಳ ಪಾಲಿಗೆ ಸಿಂಹ ಸ್ವಪ್ನ ಈ ಕಾಮಭಕ್ಷಕ ಬಲರಾಮ್.
ಏ ಮುಟ್ಟಾಳ, ಸಮುದ್ರದ ನೀರ್ ನೋಡಿ ಚೆನ್ನಾಗಿದೆ ಅಂತ ಸಂತೋಷ ಪಡ್ಬೇಕೇ ಹೊರತು ಅದನ್ನ ಕುಡಿಯಲು ಹೋಗುವುದು ಅದು ನಿನ್ನ ಮುಟ್ಟಾಳತನ.
ಸಮುದ್ರ, ಹೇ ಸಮುದ್ರದ ನೀರನ್ನು ನೋಡಿ ಎದುರಿಯಾಗಿ ಹೋಗುವುದಕ್ಕೆ ನಾನೇನು ಶಂಡನಲ್ಲ. ಅದೇ ಆಳವಾದ ಸಮುದ್ರದಲ್ಲಿ ಧುಮುಕಿ ಈಜಿ ಜಯಗಳಿಸಿ ಬಂದ ಈ ಜಯವೇರಿ ಬಲರಾಮನಿಗೆ ಸವಾಲಾಗ್ತೀಯ? ಬಾ, ನಿನ್ನ ಕೆಂದುಟಿಯಿಂದ ನನ್ನ ಕೆನ್ನೆಗೆ ಮುತ್ತಿಕ್ಕಿ ಈ ನನ್ನ ಕಾಮದ ಮತ್ತನ್ನು ಇಳಿಸಬಾರಲೇ ಬಾ.
ದೂರ ಸರಿದು ನಿಂತು ಮಾತನಾಡೋ ದುರಾತ್ಮ.
ದುರಾತ್ಮ, ಹೇ ಯಾರು ದುರಾತ್ಮ? ನಿನಗೆ ಜನ್ಮ ಕೊಟ್ಟ ನಿನ್ನ ತಂದೆ ದುರಾತ್ಮನ? ನಿನಗೆ ಈ ಸೌಂದರ್ಯವನ್ನು ಕೊಟ್ಟ ದೇವರು ದುರಾತ್ಮನ? ನಿಮ್ಮಂಥವರನ್ನು ಅನುಭವಿಸಲು ಹುಟ್ಟಿ ಬಂದ ನಾನೇ ನಿನ್ನ ಪಾಲಿನ ಪರಮಾತ್ಮ.
ನಾಯಿ, ಒಂಟಿ ಹೆಣ್ಣಿನ ಮೇಲೆ ದೌರ್ಜನ್ಯ ಮಾಡುವ ನೀನ್ಯಾವ ಪರಮಾತ್ಮನ ಪಾಪಿ ನನ್ನ ಮಗನೇ? ದೇವರ ನಾಮಸ್ಮರಣೆಯಲ್ಲಿ ಕೆಟ್ಟ ಕೆಲಸ ಮಾಡುವ ನಿಮ್ಮಂತ ಕೆಟ್ಟ ವಿಷ ಸರ್ಪಗಳನ್ನು ಶಿಕ್ಷಿಸಲು ಆ ದೇವರು ಬಂದೇ ಬರ್ತಾನೆ.
ದೇವರು, ಹೇ ಆ ನಿನ್ನ ಕಲ್ಲು ದೇವರು ಬಂದು ಅದೇಗೆ ನನ್ನನ್ನು ಶಿಕ್ಷಿಸುತ್ತಾನೋ ನಾನು ನೋಡುತ್ತೇನೆ. ನನ್ನನ್ನು ಶಿಕ್ಷಿಸುವ ಮೊದಲು ದೇವರ ಹೆಸರಿನಲ್ಲಿ ಮಠ ಮಂದಿರಗಳನ್ನು ಕಟ್ಟಿಸಿ, ಅದೇ ಜಾಗದಲ್ಲಿ ಶಾಲಾ ಕಾಲೇಜುಗಳನ್ನು ನಿರ್ಮಿಸಿ, ಕಾಲೇಜಿಗೆ ಬರುವ ಹುಡುಗಿಯರನ್ನು ತಮ್ಮ ಪರ್ಸನಲ್ ರೂಮಿನಲ್ಲಿ ಕರೆಸಿಕೊಂಡು ಮೋಜು ಮಾಡುವ ಕೆಟ್ಟ ಸ್ವಾಮಿಗಳಿಗೆ ಶಿಕ್ಷಿಸಲಿ ಆ ನಿನ್ನ ಕಲ್ಲು ದೇವರು. ಅದೇ ಹುಡುಗಿಯರು ತಮ್ಮ ಕಾರಿನಲ್ಲಿ ಊರೂರು ಸುತ್ತಿ ಎಂಜಾಯ್ ಮಾಡಿ ಭಕ್ತರ ಕೊಟ್ಟ ಕಾಣಿಕೆಯನ್ನು ತಮ್ಮ ಕಾಮದಾಹವನ್ನು ತೀರಿಸಿದ ಹುಡುಗಿಯರಿಗೆ ಪ್ರೀತಿಯ ಕಾಣಿಕೆಯಾಗಿ ಕೊಡ್ತಾರಲ್ಲ, ಮೊದಲು ಅಂತವರಿಗೆ ಶಿಕ್ಷಿಸಲು ಹೇಳು ಆ ನಿನ್ನ ಕಲ್ಲು ದೇವರಿಗೆ. ಆ ನಿನ್ನ ಕಲ್ಲು ದೇವರು ಇದ್ದಿದ್ದೇ ಆದರೆ ಬಂದು ನಿನ್ನನ್ನು ಕಾಪಾಡಬೇಕು. ಕರೆ ಆ ನಿನ್ನ ಕಲ್ಲು ದೇವರು.
ಬೇಡ, ದಯವಿಟ್ಟು ನನ್ನೇನು ಮಾಡಬೇಡ. ಎಷ್ಟು ದಿನ ಕಾಪಾಡ್ಕೊಂಡು ಬಂದ ನನ್ನ ಶೀಲನ್ ಮಾತ್ರ ಏನು ಮಾಡಬೇಡ, ನನ್ನನ್ನು ಬಿಟ್ಬಿಡು.
ಬಿಟ್ಟು ಬಿಡಬೇಕಾ? ಹೇ ಏ ಹುಚ್ಚೆ, ಯಾಕೆ ಶೀಲ ಶೀಲವೆಂದು ಚೀರಿಕೊಂಡು ಸಾಯ್ತೀಯ? ಈ ಭೂಮಿ ಮೇಲೆ ಎಲ್ಲ ಜೀವಿಗಳು ಹುಟ್ಟಿರುವುದೇ ಕೆಟ್ಟು ಹೋಗುವುದಕ್ಕೆ. ಅಷ್ಟೇ ಯಾಕೆ ಗೊತ್ತಾ? ಈ ಭೂಮಿ ಮೇಲೆ ಗಂಡು ಎಂಬ ಜೀವ ಹುಟ್ಟಿರುವುದೇ ನಿಮ್ಮಂತ ಹೆಣ್ಣಿನ ಶೀಲವನ್ನು ಕುಕ್ಕಿ ಕುಕ್ಕಿ ತಿನ್ನುವುದಕ್ಕೆ. ನೀನು ಹೇಳಿದಾಗೆ ಯಾವ ಹೆಣ್ಣು ತನ್ನ ಶೀಲವನ್ನು ಕಳೆದುಕೊಳ್ಳದಿದ್ದರೆ ನಾನು ನೀನು ಈ ಭೂಮಿ ಮೇಲೆ ಹುಟ್ಟುತ್ತಾನೆ ಇರಲಿಲ್ಲ. ಏನಂತೀಯ?
ಹಾಗಂತ ಎಲ್ಲ ಹೆಣ್ಣು ಮಕ್ಕಳು ಕಂಡ ಕಂಡವರಿಗೆ ತಮ್ಮ ಶೀಲವನ್ನ ಹಂಚುತ್ತಾರೆ ಅಂತ ತಿಳ್ಕೊಂಡಿರ್ವಿಯಾ? ಮದುವೆಯಾದ ತಮ್ಮ ಗಂಡಂದರಿಗೆ ಮಾತ್ರ ತಮ್ಮ ಶೀಲವನ್ನ ಮೀಸಲಿಟ್ಟಿದ್ದಾರೆ ಎಂಬುದನ್ನ ಮರಿಬೇಡ ನೀನು.
ಮದುವೆ ಹೇ ಏಯ್, ಮದುವೆ ಎಂಬ ಮೂರು ಅಕ್ಷರದ ಅರ್ಥ ನಿನಗೆ ತಿಳಿದಿದ್ದರೆ ಇವತ್ತು ಈ ಮಾತನ್ನು ನೀನು ಆಡುತ್ತಾನೆ ಇರಲಿಲ್ಲ. ಮದುವೆ ಎಂಬ ಮರ್ಮದ ಗುಟ್ಟನ್ನು ಬಿಚ್ಚಿ ಹೇಳುತ್ತೇನೆ. ಅಚ್ಚಳೆದ ಬತ್ತಳಕೆಯಿಂದ ಬರೆದಿಟ್ಟುಕೋ ಈ ನಿನ್ನ ಕೆಚ್ಚೆದೆಯ ಮೇಲೆ. ಗಂಡು ಎಂಬ ಗರ್ವ ಹುಟ್ಟಿರುವುದೇ ಹದಿನೆಂಟರ ಅರಿಯದ ನಂತರ. ಅದೇ ಅರಿಯದಲ್ಲಿ ನಾನು ಗಂಡು ಎಂಬ ಗಂಡುಗಾರಿಕೆಯನ್ನು ತೋರಿಸಲು ರೆಡಿಯಾಗುತ್ತಾನೆ. ಕಂಡ ಕಂಡ ನಿಮ್ಮಂತ ಹೆಣ್ಣು ಮಕ್ಕಳ ಮೇಲೆ ಕಣ್ಣಾಕುತ್ತಾನೆ. ಆಗಂತ ಗಂಡಿನ ತಪ್ಪಲ್ಲ, ಪ್ರಕೃತಿ ನಿಯಮವೇ ಆಗಿ ಇದೇ ರೀತಿ ಮುಂದುವರಿಯುತ್ತಾ ಹೋಗಿದ್ದರೆ ಯಾರ ಹೆಂಡಂದಿರು ಯಾರ ಕೈಯಲ್ಲೆಂದು ಗೊತ್ತಾಗುತ್ತಾನೆ ಇರಲಿಲ್ಲ. ಆಗ ಒಬ್ಬ ಬುದ್ಧಿವಂತ ಮನುಷ್ಯ ಒಂದು ಹೆಣ್ಣನ್ನು ಕರೆತಂದು ಅವಳ ಕೊರಳಿಗೆ ಕರಿಮಣಿ ಸರ ಬಿಗಿದು, ಇದು ನಿನ್ನ ವಸ್ತು, ಇವಳನ್ನು ಬಿಟ್ಟು ಮತ್ಯಾವ ಹೆಣ್ಣನ್ನು ಕಣ್ಣೆತ್ತಿ ನೋಡಬೇಡವೆಂದು ಪ್ರತಿಜ್ಞೆ ಮಾಡಿಸಿ ನಮಗೆ ಒಪ್ಪಿಸಿ ಹೋಗುತ್ತಾರೆ. ಯಾಕೆ ಗೊತ್ತಾ? ಒಂದು ಗಂಡಿಗೆ ಒಂದು ಹೆಣ್ಣು ಎಂದು ಗುರುತು ಮಾಡುವುದೇ ಈ ಮದುವೆ, ತಿಳಿಯಿತೆ?
ಮತ್ತೆ ಮದುವೆ ಆಗದಿರುವ ನನ್ನಂತ ಹೆಣ್ಣಿನ ಮೇಲೆ ಕಣ್ಣು ಹಾಕೋದು ತಪ್ಪಲ್ವಾ?
ನೋಡು, ಸರಿ ತಪ್ಪಿನ ಬಗ್ಗೆ ನನಗೆ ಬುದ್ಧಿ ಹೇಳಲು ಬರಬೇಡ. ನಾನು ಇಷ್ಟು ತಿಳಿಸಿ ಹೇಳಿದರೂ ತಿಳಿದುಕೊಳ್ಳುವ ಹೆಣ್ಣು ನೀನಲ್ಲವೆಂದಾಗ ನಿನಗೆ ಬಲಾತ್ಕಾರವೇ ಸರಿಯಾದ ಮಾರ್ಗ. ಅನುಭವಿಸಲು ಸಿದ್ಧಳಾಗೋ.
ಕಾಮ ನೆತ್ತಿಗೆ ಹೇರಿದ ಕಾಮುಕ ನನ್ನ ಮಗನೇ, ಒಂಟಿಯಾಗಿ ಸಿಕ್ಕ ಈ ಅಬಲೆ ಮೇಲೆ ಬಲಾತ್ಕಾರ ಮಾಡಲು ಹೊರಟಿರುವೆಯಲ್ಲ, ನಾಚಿಕೆಯಾಗುವುದಿಲ್ಲವೇ ನಿನ್ನ ಹೇಸು ಜನ್ಮಕ್ಕೆ?
ಲೇ ಮೈಲಾರಿ, ನನ್ನ ಕಾರ್ಯದಲ್ಲಿ ಅಡ್ಡಯಿಸಿ ಬಂದವನು ನೀನು, ಅವನಲೇ ಲುಚ್ಚ ನನ್ನ ಮಗನೇ.
ಏಯ್! ಲುಚ್ಚ ನಾನಲ್ಲಲೇ ಬಚ್ಚ! ಇಂಥ ಪರನಾರಿಯರ ಮೇಲೆ ಮೈ ಮುಟ್ಟಲು ಹೊರಟಿರುವೆಯಲ್ಲ, ನೀನು ಲುಚ್ಚ. ಹೆಣ್ಮಕ್ಳಚ್ಚೋ ಅರಿಶಿನ ಕುಂಕುಮನ ಕನ್ನಡದ ಬಾವುಟ ಮಾಡ್ಕೊಂಡವ್ರು ನಾವು. ಬಾವುಟ ಮುಟ್ಟಿದ್ರನ್ನ ಬಿಡಲ್ಲ, ಇನ್ನು ಈ ಹೆಣ್ಮಕ್ಳು ಮುಟ್ಟಿದ್ರೆ ಬಿಡ್ತೀನಾ? ಗಂಡಸ್ತನದ ನರನೆ ಕಟ್ ಮಾಡಿಬಿಡುತ್ತೇನೆ. ಈ ಭಾರತ ನಾರಿಯರ ಮಾನ ಹೋಗುವಾಗ ನಿಮ್ಮಂತ ಕಾಮುಕರಿಂದ ಪಾರು ಮಾಡುವ ನಿನ್ನ ಪಾಲಿನ ಯಮ ಯಮ ಧರ್ಮ ಕಣಲೇ ಈ ಮೈಲಾರಿ.
ಲೇ, ಡೈಲಾಗ್ ಮೇಲೆ ಡೈಲಾಗ್ ಹೊಡೆದು ಚಟ ತೀರಿಸಿಕೊಳ್ಳುವ ಚಟಗಾರ ನನ್ನ ಮಗನೇ.
ಈ ಬಲರಾಮನ ಗೊತ್ತು ಇಡೀ ಜಗತ್ತಿಗೆ ಗೊತ್ತು. ನಿನಗೇನು ಗೊತ್ತಲೇ ಬೇವರಿಸಿ ನನ್ನ ಮಗನೇ ಈ ಬಲರಾಮನ ತಾಕತ್ತು? ತೋಳು ತುಂಬ ತಾಕತ್ತಿದ್ರು ತಕರಾರು ಮಾಡಲ್ಲ, ಎದೆ ತುಂಬ ನಿಯತ್ತಿದ್ರು ಗುಲಾಮಾಗಿರಲ್ಲ. ಗೋಳಿ ಸೈಲೆಂಟ್ ಆಗಿದೆ ಎಂದು ಗಾಂಚಲಿ ಮಾಡಿದ್ರೆ ಗೋಳಿ ಗುದ್ದೋ ಏಟ್ಗೆ ಗೂಗಲ್ ಹುಡುಕಿದ್ರು ಟ್ರೀಟ್ಮೆಂಟ್ ಸಿಗಲ್ಲ. ಈ ಬಲರಾಮನ ಸಾವಾಸಕ್ಕೆ ಕೈ ಹಾಕಿದರೆ ಈ ನಿನ್ನ ಪ್ರಾಣವೆಂಬ ಪಕ್ಷಿ ಹಾರಿ ಹೋಗುವುದು ಮೇಲೆ. ನಿನ್ನಂತ ಸಾವಿರಾರು ಕುನ್ನಿಗಳ ನನ್ನೆದುರು ಕಣಕ್ಕಿಳಿದು ಈಗ ಕಾಣೆಯಾಗಿದ್ದಾರೆ. ಈ ಬಲ ನಿನಗೆ ಈ ಭೂಮಿ ಮೇಲೆ ಬದುಕುವ ಆಸೆ ಇದ್ದರೆ ಇವಳನ್ನು ನನಗೆ ಒಪ್ಪಿಸಿ ಇಲ್ಲಿಂದ ಹೊರಟು ಹೋಗಲೇ ಬೇವರಿಸಿ ನನ್ನ ಮಗನೇ.
ಲೇ ಬಲರಾಮ್, ಹುಟ್ಟು ಉಚಿತ, ಸಾವು ಖಚಿತ. ಸಾವನ್ನೇ ಬೆನ್ನಿಂದ ಕಟ್ಟಿಕೊಂಡು ಬಂದಿರುವ ಈ ಬಹಾದೂರ್ ಬಂಟನಿಗೆ ಈ ನಿನ್ನ ಗೊಡ್ಡು ಬೆದರಿಕೆಗೆ ಎದರಿ ಈ ಹುಡುಗಿಯನ್ನು ನಿನಗೆ ಬಿಟ್ಟುಕೊಟ್ಟು ಹೋಗಲಿಕ್ಕೆ ನನ್ನೇನು ಕೈಲಾಗದ ಷಂಡನೆಂದು ತಿಳಿದುಕೊಂಡಿರುವೆಯಾ? ನಿನ್ನಂತ ಕೆಟ್ಟ ಕಾಮುಕರು ಇಂಥ ಹೆಣ್ಣಿನ ಮೇಲೆ ದೌರ್ಜನ್ಯ ಮಾಡುವುದನ್ನು ಕಣ್ಣಾರೆ ಕಂಡ್ರೆ ನಿನ್ನ ಕಣ್ಣುಗಳನ್ನು ಕೆತ್ತಿ ನಮ್ಮೂರ ಗುಡ್ಡ ಕಲ್ಲಿಗೆ ಹಚ್ಚಿ ಬಿಡ್ತೇನೆ. ಇಲ್ಲವಾದ್ರೆ ಗತ್ತಲ್ಲಿ ಬಂದ್ರೆ ದುನಿಯಾ ತೋರಿಸ್ತೀನಿ, ದಿಮಾಕ್ದಲ್ಲಿ ಬಂದ್ರೆ ಜಗತ್ತನ್ನೇ ತೋರಿಸ್ತೀನಿ, ಒಂಟಿಯಾಗಿ ಬಂದ್ರೆ ವಾರ್ನಿಂಗ್ ಮಾಡಿ ಕಳಿಸ್ತೀನಿ. ಬಟ್ ಈ ಮೈಲಾರಿ ತಂಟೆಗೆ ಬಂದ್ರೆ ಪ್ರಾಣ ಪ್ರಾಣ ತೆಗಿತೀನಿ.
ಮೈಲಾರಿ, ಈ ರೌಡಿ ಸಾಮ್ರಾಜ್ಯದಲ್ಲಿ ರಾಜನಾಗಿ ಮೆರೆದು ನೂರಾರು ತಲೆಗಳನ್ನು ಚಂಡಾಡಿ ಕಾನೂನಿನ ಕಣ್ಣಿಗೆ ಮಣ್ಣೆರಚಿ ನಿನ್ನಂತ ನೂರು ಜನರಿಗೆ ಸುಣ್ಣದ ನೀರನ್ನು ಹಾಲೆಂದು ಕುಡಿಸಿ ಕಣ್ಣಲ್ಲೇ ಕಾಮಿನಿಯರನ್ನು ಕರೆದು ತಂದು ಈ ನನ್ನ ಕಾಮದಾಹವನ್ನು ತೀರಿಸಿಕೊಳ್ಳುವ ಈ ಚಾಣಾಕ್ಷನಿಗೆ ಸಾವಿನ ಮೇಲೆ ಅಂಜಿಕೆ.
ಲೇ ಬಂಡ ಬಲರಾಮ್, ಕೊಪ್ಪಳದಲ್ಲಿ ಶ್ರೀ ಅಭಿನವ ಗವಿಸಿದ್ದೇಶ್ವರ ಪ್ರವಚನ ಕೇಳಿ, ಕುಷ್ಟಗಿಯಲ್ಲಿ ಶ್ರೀ ಮದ್ದಾನೇಶ್ವರ ಮಠದಲ್ಲಿ ಕೇಸರಿ ತಿಲಕವನ್ನಚ್ಚಿ, ಲಿಂಗದಹಳ್ಳಿಯಲ್ಲಿ ಶ್ರೀ ಅಮರೇಶ್ವರನ ಲಿಂಗ ಪೂಜೆಗೈದು ಸರ್ವ ಸಮಾಜವನ್ನು ಮಾನವೀಯತೆಯಿಂದ ಕಾಣುವ ವಂಶಕಣನಂದು ನಿನ್ನಂತ ತಾಯಿಗಂಡರ ರುಂಡವನ್ನು ಕೊಚ್ಚಿ ಹಾಕುವ ಗಂಡದೆಯ ಗುಂಡಿಗೆ ನನ್ನಲ್ಲಿದೆ.
ಏ ವಂಶ ವೀರ ಪರಂಪರೆಯ ಮರಿ ಮೊಮ್ಮಗನೇ, ಈ ಧೈರ್ಯ ನಿನ್ನಲ್ಲಿದ್ದರೆ ನೀನೇಕೆ ನಿನ್ನ ತಂಗಿಯನ್ನು ಕಳೆದುಕೊಳ್ಳುತ್ತಿದ್ದೆ? ಯಾರೋ ನಿನ್ನ ತಂಗಿಯನ್ನು ಶೀಲಗೆಡಿಸಿ ಕೊಲೆ ಮಾಡಿ ಬೀಸಾಡಿ ಹೋದಾಗ ಎಲ್ಲಿ ಹೋಗಿತ್ತಲೇ ಬಂಡ ನನ್ನ ಮಗನೇ ಈ ನಿನ್ನ ಶೌರ್ಯ?
ಲೇ ಬಂಡ ಮಗನೇ ಬಲರಾಮ್, ನಾನು ಯಾವುದನ್ನು ಮರೆಯಬೇಕು ಎಂದು ಅಂದುಕೊಂಡಿದ್ದೇನೋ ಈಗ ಅದೇ ವಿಷಯ ಎತ್ತಿ ಮತ್ತಷ್ಟು ಉರಿ ಹಚ್ಚಿಸಿಬಿಟ್ಟಿಯಾ ನನ್ನ ಒಡಲಿಗೆ. ನಾನು ನನ್ನ ತಂಗಿಯ ಶೀಲವನ್ನು ಹಾಳು ಮಾಡಿ ನನ್ನ ತಂಗಿಯನ್ನು ಶವ ಮಾಡಿದ ವ್ಯಕ್ತಿ ಯಾರೆಂದು ಪತ್ತೆ ಆದರೆ ಅವನನ್ನು ದರ ದರನೆ ಎಳೆದು ತಂದು ನನ್ನ ತಂಗಿಯ ಗೋರಿ ಪಕ್ಕದಲ್ಲಿ ಅವನು ಜೀವಂತ ಸುಟ್ಟಾಕಿ ಬಿಡುತ್ತೇನೆ. ಲೇ ಬಲರಾಮ್, ಈ ಮೈಲಾರಿ ಮದವೇರಿದ ಮದ್ದಾನೆ ಆಗುವುದರೊಳಗಾಗಿ ಇಲ್ಲಿಂದ ರೈಟ್ ಹೇಳಿದ್ರೆ ಸರಿ, ಇಲ್ಲದಿದ್ದರೆ ಅದಕ್ಕಿಂತ ಮೊದಲೇ ನಿನ್ನನ್ನು ಸುಟ್ಟಾಕಬೇಕಾಗುತ್ತದೆ. ಹೊರಟು ಹೋಗು ಇಲ್ಲಿಂದ.
ಸುಟ್ಟಾಕುವ ಮೊಸಳಿ ನೋಡು, ತೂ ನಿನ್ನ ಮೊಸಳಿಗೆ ಬೆಂಕಿ ಹಾಕ. ಮೈಲಾರಿ, ನನ್ನನ್ನು ಎದುರು ಹಾಕಿಕೊಂಡರೆ ಈ ಊರಿನಲ್ಲಿ ಅದು ಹೇಗೆ ಬದುಕುತ್ತೀಯ? ಬದುಕು ಮಗನೇ, ನಾನು ನೋಡುತ್ತೇನೆ. ದೇವರ ಖುಷಿಯಾಗಿದ್ದಾಗ ಮಾತ್ರ ನಿನ್ನಂತ ಚಂಡ ನನ್ನ ಮಕ್ಕಳ ಸೃಷ್ಟಿ ಮಾಡಿರ್ತೇನೆ. ಕೋಪ ಬಂದಾಗ ಮಾತ್ರ ನನ್ನಂತ ಕಾಮುಕರನ್ನು ಸೃಷ್ಟಿ ಮಾಡುತ್ತೇನೆ ಎನ್ನುವುದು ಮಾತ್ರ ಮರೆಯಬೇಡ. ಕಚ್ಚೋ ಹುಚ್ಚನಾಯನೆ ಆಟ ಆಡಿಸ್ಕೊಂಡು ಕೊಚ್ಚಿದವ್ ನಾನು. ಪಕ್ಕದಲ್ಲೇ ಕುಂತ್ಕೊಂಡು ಮೇವನ್ನು ಬೆಕ್ಕು ನೀನು ಬಿಡ್ತೀನ? ಶಿವಾಜಿನಗರ ನಂದು, ಜಯನಗರ ನಿಂದು ಅಂತ ಬಾಳ್ರಕೊಂಡ್ ಬಾಳೋ ನಾಯಿ ನೀನು. Any area any state twenty four hours ಆಟ ಆಡೋ ಬಲರಾಮ ಇವನು. ಈ ಬಲರಾಮನ್ ಜೊತೆ ಆಟ ಆಡಕ್ ಮೂಡ್ ಬಂದ್ರೆ ಹೊಗೆ ಹೊಗೆಯಾಗಿ ಹೋಗ್ತೀಯ. ಈ ಬಲರಾಮ ಹೇಳಿದ್ದನ್ನು ವಾರ್ನಿಂಗ್ ಆಗಿ ತಗೊಂಡ್ರೆ ನಿನಗೆ ನೂರು ವರ್ಷ ಆಯಸ್ಸು. ಚಾಲೆಂಜ್ ಆಗಿ ತಗೊಂಡ್ರೆ ನಿನ್ನ ಎತ್ತೋದಕ್ಕೆ ಮೂರೇ ಮೂರೇ ನಿಮಿಷ ಸಾಕು, ಬರ್ತಾನೆ.
ಏಯ್, ಹೋಗಲೇ ಹೋಗು ಸುವರ್ಕೆ ಸಾಲೆ. ಬದುಕುವ ದಾರಿ ನನಗೆ ಹೇಗೆಂದು ನನಗೆ ಚೆನ್ನಾಗಿ ಗೊತ್ತು. ಅದು ನಿನ್ನಂತ ಫುಟ್ಪಾತ್ನಿಂದ ಕಲಿಯುವ ಅವಶ್ಯಕತೆ ನನಗಿಲ್ಲ. ನೋಡಿ, ನೀವೇಕೆ ಈ ಕಾಡಿನತ್ತ ಬಂದಿದ್ದೀರಿ? ನಿಮ್ಮಂಥವರ ದಾರಿಯನ್ನೇ ಇಂಥ ಬಂಡನನ ಮಕ್ಕಳು ಕಾಯ್ತಾ ಇರುತ್ತಾರೆ. ಇದರ ಇದರ ವಿಷಯ ನಿಮಗೆ ಗೊತ್ತಿಲ್ಲವೇ? ಆ ಅಂದ ಹಾಗೆ ಅಂದ ಹಾಗೆ ನೀವು ಯಾರು ಅಂತ ನನಗೆ ಗೊತ್ತಾಗಲಿಲ್ಲ.
ನೋಡಿ, ನಾನೊಬ್ಳು ಅನಾಥೆ. ಹುಟ್ಟುತ್ತಲೇ ತಾಯಿನ ಕಳ್ಕೊಂಡ ಪಾಪಿ ನಾನು. ಇಲ್ಲಿವರೆಗೂ ನನ್ನ ಲಾಲನೆ ಪಾಲನೆ ಮಾಡಿ ಓದಿಸಿ ವಿದ್ಯಾವಂತನಾಗಿ ಮಾಡ್ದ ನಮ್ಮ ತಂದೆಯವರು ಕೂಡ ನನ್ನಿಂದ ದೂರಾಗಿ ಸತ್ತೋಗ್ಬಿಟ್ರು. ಈ ನನ್ನ ಗೋಳಿನ ಕತೆ ಕೇಳಿದ ನನ್ನ ಗೆಳತಿ ಇದೇ ಊರಿನವಳು. ಅವಳೇ ನನ್ನನ್ನ ಇಲ್ಲಿ ಕರ್ಕೊಂಡ್ ಬಂದಿದ್ದು.
ಹೋಗ್ಲಿ ಬಿಡಿ, ಅದಕ್ಕೆ ವ್ಯಥೆ ಪಟ್ಟುಕೊಳ್ತಾ ಇದ್ದೀರಾ? ತೃಪ್ತಿಯಾಗುವಷ್ಟು ತಾಯಿಯದೆ ಅಲ ಕುಡಿದ ಮಕ್ಕಳೇ ಈ ಭೂಮಿ ಮೇಲೆ ದಣಿಯುವುದಿಲ್ಲವಂತೆ. ಆದರೆ ಎಲ್ಲ ಮಕ್ಕಳಿಗೆ ಆ ಅದೃಷ್ಟ ಇಲ್ ಇರಬೇಕಲ್ಲ. ಆ ಅದೃಷ್ಟ ಇಲ್ಲದ ಮಕ್ಕಳು ಈ ಭೂಮಿ ಮೇಲೆ ತುಂಬ ಚೆನ್ನಾಗಿದ್ದಾರೆ. ಅದರಲ್ಲಿ ನೀವು ಒಬ್ಬರು.
ನೋಡಿ, ಒಂದು ಹೆಣ್ಣಿಗೆ ತನ್ನ ಶೀಲವೇ ಐಶ್ವರ್ಯ. ಅಂತ ಐಶ್ವರ್ಯವನ್ನ ಕಳೆದುಕೊಂಡ್ರೆ ಈ ಸಮಾಜದಲ್ಲಿ ಅವರಿಗೆ ಬೆಲೆ ಇರೋದಿಲ್ಲ. ಈಗ ಅಂತ ಐಶ್ವರ್ಯನ ಕಾಪಾಡ್ದ ಮಹಾನ್ ಭಾವರು ನೀವು. ನಿಮಗೆ ಯಾವ ರೀತಿ ಕೃತಜ್ಞತೆ ಹೇಳಬೇಕು ನನಗೊಂದು ತಿಳಿಯದಾಗಿದೆ.
ಅಯ್ಯೋ, ಕೃತಜ್ಞತೆ ಏನು ಬಂತು? ಕಷ್ಟದಲ್ಲಿದ್ದವರಿಗೆ ಸಹಾಯ ಮಾಡುವುದೇ ನನ್ನ ಹುಟ್ಟುಗುಣ.
ಎಸ್
ಅದರಂತೆ ಒಂದು ಸ ಹೆಲ್ಪ್ ಮಾಡಿದಷ್ಟೇ.
ಎಸ್ ನಿಮ್ಮಲ್ಲಿರುವ ಆ ಗುಣನೇ ನನಗೆ ತುಂಬಾ ಇಷ್ಟ. ಅಂದ ಹಾಗೆ ನಾನೊಂದು ಮಾತು ಕೇಳ್ಬೋದಾ?
ಹೋ, ಧಾರಾಳವಾಗಿ ಹೇಳಿ, ಅದಕ್ಕೇನಂತೆ?
ಅದೇನಿಲ್ಲ, ನನ್ನ ಮಾನವನ್ನೇ ಕಾಪಾಡ್ದ ನಿಮ್ ಜೊತೆ ನನ್ನ ಜೀವನ ಕಳಿಬೇಕು ಅಂತ ನನ್ನ ಆಸೆ. ದಯವಿಟ್ಟು ನನ್ನನ್ನು ಮದ್ವೆ ಆಗ್ತೀರಾ?
ಮದುವೆ? <laughs> ಬೀದಿಯಲ್ಲಿ ಬಿದ್ದವರೇ ನನ್ನ ಬಂಧು ಬಳಗ, ಅನಾಥ ಮಕ್ಕಳೇ ನನ್ನ ಸ್ನೇಹಿತರು, ಅನ್ಯಾಯವಾಗಿ ಅಪರಾಧಿ ಸ್ಥಾನದಲ್ಲಿದ್ದವರೇ ನನ್ನ ಗೆಳೆಯರು, ಅದೇ ಅತ್ಯಾಚಾರಕ್ಕೆ ಒಳಗಾದವರೇ ನನ್ನ ಅಕ್ಕ ತಂಗಿಯರೆಂದು ತಿಳಿದು ಬದುಕುವನ ನಾನು. ಅಂಥದ್ರಲ್ಲಿ ನೀವ್ಯಾಕೋ ನನಗೆ ಈ ಮನಸ್ಸು ಒಪ್ತಾ ಇಲ್ಲ.
ಅಯ್ಯೋ, ನನ್ನ ಮನಸ್ಸು ಇನ್ನೊಬ್ಬರ ಮುಖ ನೋಡಿ ಕಲೆ ಹಾಕ್ತಾ ಇದ್ರೆ ಇನ್ನೊಬ್ಬರ ಮನಸ್ಸು ನನ್ನ ಮುಖ ನೋಡಿ ಬಲೆ ಹಾಕ್ತಾ ಇದೆಯಲ್ಲ.
ನೋಡಿ, ಅತಿಯಾದ ಆನಂದ ಆತಂಕಕ್ಕೀಡಾಗಬಾರದೆನ್ನುವುದೇ ನನ್ನ ಅನಿಸಿಕೆ.
ಆದ್ರೆ ಸ್ವರ್ಗದ ಬಾಗಿಲು ಸ್ವರ್ಗರಿಗೆ ಸ್ವಾಗತ ಅಂತ ಹೇಳುತ್ತಲ್ಲ, ಇದಕ್ ನೀವೇನ್ ಹೇಳ್ತೀರಾ?
ಹೋಗ್ಲಿ ಬಿಡಿ, ನಿಮ್ಮಷ್ಟು ದೊಡ್ಡವನು ನಾನಲ್ಲ, ನಿಮ್ಮಷ್ಟು ನಿಮಗೆ ಬುದ್ಧಿ ಹೇಳುವಷ್ಟು ದೊಡ್ಡವನು ನಾನಲ್ಲ.
ಅಂದ ಹಾಗೆ ನಿಮ್ಮ ಹೆಸರೇನು?
ನನ್ನ ಹೆಸರು ಗೀತಾ ಅಂತ.
ನನ್ನ ಹೆಸರು
ಗೊತ್ತು ಬಿಡಿ, ಮೈಲಾರಿ ಅಂತ. ಹೇಗ್ ಗೊತ್ತು ಅಂತ ಕೇಳಿದ್ರ? ಆವಾಗ್ಲೇ ನೀವೇ ಹೇಳಿದ್ರಲ್ಲ, ಈ ಭಾರತದ ನಾರಿಯರ ಮಾನ ಹೋಗುವಾಗ ಎಲ್ಲೇ ಇದ್ರು ಈ ಮೈಲಾರಿ ಕಾಪಾಡ್ತಾನೆ ಅಂತ. ನೋಡು ಮೈಲಾರಿ, ನನ್ನ ಮೇಲೆ ನಿನಗೆ ಮನಸ್ಸು ಇದ್ದಿದ್ದೇ ನಿಜವಾದ್ರೆ ನನ್ನ ಕೈ ಮೇಲೆ ಕೈ ಹಾಕು. ನನ್ನ ಮೇಲೆ ಇಷ್ಟ ಇಲ್ಲ ಅಂದ್ರೆ ಹಾಗೆ ಹೊರಟು ಹೋಗ್ಬಿಡು.
ಪ್ರೇಯಸಿ ಊರ್ವಶಿ ಬಾ ಬಳಿ ಬಾರೆ ನವ ಸುಂದರಿ, ಮನಸೋತೆ ಮನ ಮಂಜರಿ, ಬಳಿ ಬಾರೆ ನವ ಸುಂದರಿ, ಮನಸೋತೆ ಮನ ಮಂಜರಿ, ಕೋಪವೇಕೆ ಹೇಳೆ ಕೋಮಲೆ, ಕೋಪವೇಕೆ ಹೇಳೆ ಕೋಮಲೆ, ಬಳಿ ಬಾರಿ ನವ ಸುಂದರಿ, ಮನಸೋತೆ ಮನ ಮಂಜರಿ. ಗಿರಿಯಿಂದ ಧರೆಗಿಳಿದ ದೇವತೆಯೇ, ಮನಸರ ಮೆಚ್ಚಿದೆ ಊರ್ವಶಿಯೇ. ಧರೆಯಿಂದ ಧರೆಗಿಳಿದ ದೇವತೆಯೇ, ಮನಸರ ಮೆಚ್ಚಿದೆ ಊರ್ವಶಿಯೇ, ನುಡಿಸು ಗೆಜ್ಜೆಗಳ ತಾಳ ಮೇಳಗಳ ನುಡಿಸುತ್ತ ಬಾರೆ ಮಂದಾಗಿನಿ. ಹಾಡು ಹರುಷದಲ್ಲಿ ಹಾಡಿ ಹೂನಗಲಿ ಕನ್ನಡ ಈ ನಾಡಲ್ಲಿ. ನುಡಿಸು ಗೆಜ್ಜೆಗಳ ನುಡಿಸು ಗೆಜ್ಜೆಗಳ ತಾಳ ಮೇಳಗಳ ನುಡಿಸುತ್ತ ಬಾರೆ ಮಂದಾಗಿನಿ. ಹಾಡು ಹರುಷದಲ್ಲಿ ಹಾಡಿ ಹೂನಗಲಿ ಕನ್ನಡ ಈ ನಾಡಲ್ಲಿ. ಪ್ರೇಯಸಿ ಊರ್ವಶಿ, ಪ್ರೇಯಸಿ ಊರ್ವಶಿ ಬಾ. ಆ, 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 ಬಳಿ ಬಾರೆ ನವ ಸುಂದರಿ, ಮನಸೋತೆ ಮನ ಮಂದಿರಿ. ಪ್ರಣಯದ ಸಂತೋಷ ಎದೆಯಲ್ಲಿ ತುಂಬಿ, ನೂರಾರು ಬಯಕೆ ಮನದಲ್ಲಿ ತುಂಬಿ. ಪ್ರಣಯದ ಸಂತೋಷ ಎದೆಯಲ್ಲಿ ತುಂಬಿ, ನೂರಾರು ಬಯಕೆ ಮನದಲ್ಲಿ ತುಂಬಿ. ಗುಡುಗು ಮಿಂಚುಗಳ ಏಳು ತಂತಿಗಳ ನುಡಿಯುತ್ತಿಯದು ಜಯಕಾರ. ತಿರುಗು ಧ್ವಜಗಳ ನುಡಿಯುತ್ತಿಯದು ಜಯಕಾರ. ಗುಡುಗು ಮಿಂಚುಗಳ ಏಳು ತಂತಿಗಳ ನುಡಿಯುತ್ತಿಯದು ಜಯಕಾರ. ನುಡಿಸು ಗೆಜ್ಜೆಗಳ ತಾಳಗಳಲ್ಲಿ ಹಾಡುತ್ತಿಯದು ಈ ತಾಣ. ಪ್ರೇಯಸಿ ಊರ್ವಶಿ, ಪ್ರೇಯಸಿ ಊರ್ವಶಿ ಬಾ. ಆ, ಆ, ಆ.
ಬಾರೋ ಶುಂದರ ಮನಸೋತಿ ಮನ ಮಂಜುರ.
La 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 la.